ಇವತ್ತಿನ ಪುಳಿಮುಂಚಿಯ ಸ್ಪೆಷಲ್ ಏನಂದರೆ, ಅರ್ಧ ಗೆಡ್ಡೆ ಬೆಳ್ಳುಳ್ಳಿಯನ್ನು ಸರಿಯಾಗಿ ಜಜ್ಜಿ ಒಗ್ಗರಣೆಗೆ ಹಾಕಿದ್ದೇನೆ. ಪುಳಿಮುಂಚಿಯಲ್ಲಿ ಅದು ತಿನ್ನಲಿಕ್ಕೆ ಸಿಗುವಾಗ ಅಂತೂ ಅಷ್ಟು ಚೆನ್ನಾಗಿರ್ತದೆ. ಖಂಡಿತ ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಇಷ್ಟ ಆದರೆ ನೀವು ಮನೆಯಲ್ಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೇ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಂಗಳೂರು ಸ್ಪೆಷಲ್ ಬಂಗುಡೆ ಮೀನಿನ ಪುಳಿಮುಂಚಿ ಮಾಡ್ತಾ ಇದ್ದೇನೆ. ಬಂಗುಡೆ ನೋಡಿ ತುಂಬ ಫ್ರೆಶ್, ಹಾಗೆ ತುಂಬ ದೊಡ್ಡ ದೊಡ್ಡ ಬಂಗುಡೆ. ಇದು ತುಂಬ ರುಚಿಯಾಗಿರ್ತದೆ. ಈ ಥರ ಬಂಗುಡೆ ಬಂದರೆ ಅದನ್ನು ಪುಳಿಮುಂಚಿ ಮಾಡಿದರೆ ಅಂತೂ ಫಸ್ಟ್ ಕ್ಲಾಸ್ ಆಗಿರ್ತದೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಇಪ್ಪತ್ತೆರಡು ಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಅದರಲ್ಲಿ ಹದಿನೇಳು ಬ್ಯಾಡಗಿ ಮೆಣಸಿನ್ಕಾಯಿ, ಐದು ಗಿಡ್ಡ ಮೆಣಸಿನ್ಕಾಯಿ, ದೊಡ್ಡ ಗಾತ್ರದ ಹುಣಸೆಹಣ್ಣು, ಮೂರುವರೆ ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಸ್ಪೂನು ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಕಾಳುಮೆಣಸು, ಅರ್ಧ ಸ್ಪೂನ್ ಮೆಂತೆ, ನಾಲ್ಕು ಹೆಸರು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಹಾಗೆ ಒಂದು ಕಾಲು ಸ್ಪೂನು ಹೋಮ್ ಕಾಳು. ಇದನ್ನೆಲ್ಲ ನಾನು ಡ್ರೈ ಆಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ಸಾಫ್ಟಾಗಿ ಗ್ರೈಂಡ್ ಮಾಡಿಕೊಳ್ಳುವ. ನೋಡಿ, ಇಲ್ಲಿ ಮಸಾಲೆ ಸಾಫ್ಟಾಗಿ ಗ್ರೈಂಡ್ ಆಗಿದೆ. ಈಗ ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ನಾನು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ಜಜ್ಜಿ ಇಟ್ಕೊಂಡಿರುವ ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಈ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಬೆಳ್ಳುಳ್ಳಿ. ಅದರ ರುಚಿ ತುಂಬ ಚೆನ್ನಾಗಿ ಕೊಡ್ತದೆ ಈ ಪುಳಿ ಮುಂಚಿಗೆ. ನೋಡಿ, ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರುವ ಶುಂಠಿ ಹಾಕ್ತಾ ಇದ್ದೇನೆ. ಹಾಗೆ ಹಸಿಮೆಣಸಿನ್ಕಾಯಿ, ಇದರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ಇದನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಮಾಡಬೇಕು ಅಂತ ಏನೂ ಇಲ್ಲ, ಯಾಕಂದರೆ ಮಸಾಲೆ ಎಲ್ಲ ನಾವು ಹುರ್ಕೊಂಡಿದ್ದೇವೆ. ನೋಡಿ, ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ನಮಗೆ ಯಾವ ಹದದಲ್ಲಿ ಬೇಕು ನೋಡಿ ಆ ಹದಕ್ಕೆ ಮಾಡ್ಕೊಳ್ಳಿ. ಈ ಥರ ಪುಳಿ ಮುಂಚೆ ಅಂತ ಹೇಳಿದರೆ ಉಪ್ಪು, ಖಾರ, ಹುಳಿ ಕರೆಕ್ಟಾಗಿರಬೇಕು. ಆಗ ಮಾತ್ರ ಇದಕ್ಕೆ ರುಚಿ ಬರೋದು. ಇನ್ನು ಇದು ಚೆನ್ನಾಗಿ ಕುದಿಬೇಕು. ಬನ್ನಿ, ಮಸಾಲೆ ಕುದೀತಾ ಉಂಟು ನೋಡುವ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಉಂಟು. ಈಗ ನಾವು ಇದಕ್ಕೆ ಉಪ್ಪನ್ನು ಹಾಕ್ಕೋಬೇಕು. ನೋಡಿ, ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಯಾವಾಗಲೂ ಪುಳಿ ಮುಂಚಿಗೆ ಉಪ್ಪು, ಖಾರ, ಹುಳಿ ಕರೆಕ್ಟಾಗಿರಬೇಕು.
ಪುಳಿಮುಂಚಿ ಅಂದರೆ ಕುಡ್ಲದ ಫೇಮಸ್ ಒಂದು ಪುಳಿಮುಂಚಿ, ಖಡಕ್ ಪುಳಿಮುಂಚಿ. ಇದು ನಮ್ಮ ಮಂಗಳೂರಿನ ಸ್ಪೆಷಲ್ ಖಡಕ್ ಪುಳಿಮುಂಚಿ. ನನ್ನ ಯೂಟ್ಯೂಬಲ್ಲಿ ತುಂಬ ಪುಳಿಮುಂಚಿ ರೆಸಿಪಿಗಳನ್ನು ನೀವು ನೋಡಿರ್ಬೋದು. ಒಂದೊಂದು ಪುಳಿಮುಂಚಿಗೂ ಒಂದೊಂದು ರೀತಿಯ ರುಚಿ ಇದೆ. ಈಗ ಉಪ್ಪು ಕರೆಕ್ಟಾಗಿದೆ ಅಂತ ನೋಡ್ಕೋಬೇಕು. ಉಪ್ಪು ಕಡಿಮೆ ಇದೆ, ಹಾಕೋತಾ ಇದ್ದೇನೆ. ನೋಡಿ, ಉಪ್ಪೆಲ್ಲ ಕರೆಕ್ಟ್ ಇದೆ, ಮಸಾಲೆ ಕೂಡ ಚೆನ್ನಾಗಿ ಕುದ್ದಿದೆ. ಈಗ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಈ ಮೀನನ್ನು ಹಾಕ್ಕೋಬೇಕು. ನೋಡಿ, ತುಂಬ ದೊಡ್ಡ ಬಂಗುಡೆ ಹಾಗಿರುವಾಗ ಮೀನು ಕೂಡ ಸರಿಯಾಗಿ ಬೇಯಬೇಕು. ನಾವೊಂದು ಮೀಡಿಯಂ ಫ್ಲೇಮಲ್ಲಿಟ್ಟು ಮೀನನ್ನೀಗ ಬೇಯಿಸಬೇಕು. ತುಂಬ ದೊಡ್ಡದು ಮಾಡಿದರೂ ತಳ ಹಿಡಿತದೆ. ಚೆನ್ನಾಗಿ ಬೇಯಲಿ. ಈಗ ಒಂದು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ತೇನೆ. ಈಗ ಕುದೀತಾ ಉಂಟ ನೋಡುವ. ಆ ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಈ ಕರಿಬೇವು ಸೊಪ್ಪಿದೆಯಲ್ಲ, ಒಂದು ಒಳ್ಳೆ ಪರಿಮಳವನ್ನು ಕೊಡ್ತದೆ ಇದಕ್ಕೆ. ಈಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಇಡಬೇಕು. ಬನ್ನಿ, ಕುದೀತಾ ಉಂಟ ನೋಡುವ. ಆ ನೋಡಿ, ಚೆನ್ನಾಗಿ ಕುದೀತಾ ಉಂಟು. ಈಗ ಉಪ್ಪು ಕರೆಕ್ಟಾಗಿದೆಯಾ ಅಂತ ಸ್ವಲ್ಪ ನೋಡ್ಕೋಬೇಕು ನಾವು. ನೋಡಿ, ಉಪ್ಪು ಕೂಡ ಕರೆಕ್ಟಾಗಿದೆ. ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ, ಮೀನು ಯಾವಾಗಲೂ ಬೆಂದರೆ ಕಣ್ಣು ಈ ಥರ ಮೇಲೆ ಬರ್ತದೆ, ಆಗ ಮೀನು ಬೆಂದಿದೆ ಅಂತ ಅರ್ಥ. ಕರಿಬೇವು ಸೊಪ್ಪು ಹಾಕಿದ್ದೇವಲ್ಲ, ಅದು ಒಳ್ಳೆ ಘಮವನ್ನು ಕೊಟ್ಟಿದೆ ಈಗ ಇದಕ್ಕೆ. ರುಚಿ ರುಚಿಯಾದ ಮಂಗಳೂರು ಸ್ಪೆಷಲ್ ಬಂಗುಡೆ ಪುಳಿಮುಂಚಿ ರೆಡಿಯಾಗಿದೆ. ಎಲ್ಲರೂ ಇಷ್ಟಪಡುವಂಥ, ನಾಲ್ಗೆಗೆ ರುಚಿ ಕೊಡುವಂಥ ಬಂಗುಡೆ ಪುಳಿಮುಂಚಿ. ಇವತ್ತಿನ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು. ಈಗ ಸ್ಟವ್ ಆಫ್ ಮಾಡುವ. ಇದು ಸ್ವಲ್ಪ ಹೊತ್ತು ಹಾಗೇ ಬಿಡಬೇಕು, ನಂತರ ಇದನ್ನು ತಿನ್ನಬೇಕು, ಆಗ ಇರುವುದು ರುಚಿ. ನೆಕ್ಸ್ಟ್ ಡೇಗಂತೂ ಸೂಪರ್ ಆಗಿರ್ತದೆ ಇದು.